ಎಲ್ಲರಿಗೂ ನಮಸ್ಕಾರ. Super mom Aruna ಚಾನಲ್ಗೆ ಸ್ವಾಗತ. ಪಂಚಮಿ ಹಬ್ಬ ಪಂಚಮಿ ಹಬ್ಬ ಬಂದೈತಿ ಸನಿಯಾಕ, ಅಣ್ಣ ಬರಲಿಲ್ಲ ಯಾಕ ಕರಿಲಾಕ ಅಂತ ಜನಪದ ಗೀತೆಗಳನ್ನು ಸಾಕಷ್ಟು ಕೇಳಿರ್ತೀರಿ. ಈ ನಾಗರ ಪಂಚಮಿ ಹಬ್ಬ ಅಷ್ಟು ವಿಶೇಷವಾದ ಹಬ್ಬ. ಅದರಲ್ಲೂ ಹೆಣ್ಮಕ್ಳಿಗಂತೂ ತುಂಬಾನೇ ವಿಶೇಷವಾದ ಹಬ್ಬ. ಈ ನಾಗರ ಪಂಚಮಿ ಹಬ್ಬಕ್ಕೆ ಕೆಲವು ಕಡೆ ಕೆಲವೊಂದು ರೀತಿಯ ಹೆಸರುಗಳನ್ನ ಹೇಳ್ತಾರೆ. ಕೆಲವು ಕಡೆ ಜೋಕಾಲಿ ಹಬ್ಬ ಅಂತ ಹೇಳ್ತಾರೆ, ಕೆಲವು ಕಡೆ ಅಣ್ಣ ತಂಗಿಯರ ಹಬ್ಬ ಅಂತ ಹೇಳ್ತಾರೆ, ಇನ್ನು ಕೆಲವು ಕಡೆ ಹೆಣ್ಮಕ್ಳ ಹಬ್ಬ ಅಂತ ಕೂಡ ಹೇಳ್ತಾರೆ. ಈ ಪಂಚಮಿ ಹಬ್ಬ ಹೇಗೆ ಆಚರಣೆಗೆ ಬಂತು ಅನ್ನೋದನ್ನ, ಹಾಗೆ ಅಣ್ಣ ತಂಗಿ ಹಬ್ಬ ಅಂತ ಹೇಳ್ತಾರಲ್ಲ, ಅದು ಯಾಕೆ ಹೇಗೆ ಆಚರಣೆಗೆ ಬಂತು ಅನ್ನೋದನ್ನ ಈಗಾಗಲೇ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನ ಕೂಡ ನೋಡಿ. ಈ ಅಣ್ಣ ತಂಗಿಯರ ಹಬ್ಬದ ಮೇಲೆ ಹಲವಾರು ಧಾರ್ಮಿಕ ಕಥೆಗಳಿವೆ. ಅದರಲ್ಲಿ ಇವತ್ತು ಒಂದು ಕೂಡ ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಇನ್ನೂ ಸಾಕಷ್ಟು ಧಾರ್ಮಿಕ ಪೌರಾಣಿಕ ಕಥೆಗಳು ಈ ನಾಗರ ಪಂಚಮಿಯಲ್ಲಿ ಇದೆ. ಅಷ್ಟು ಒಂದು ವಿಶೇಷವಾದ ಹಬ್ಬ ಅಂತ ಕೂಡ ಹೇಳ್ಬೋದು. ಒಂದಾನೊಂದು ಕಾಲದಲ್ಲಿ ಒಬ್ಬ ವ್ಯಾಪಾರಿ ಇರ್ತಾನೆ. ಆತನಿಗೆ 7 ಜನ ಗಂಡು ಮಕ್ಕಳು ಇರ್ತಾರೆ. 7 ಜನರಿಗೂ ಕೂಡ ಮದುವೆ ಆಗಿರುತ್ತೆ, ಎಲ್ಲ ಸೊಸೆಂದ್ರು ಬಂದಿರ್ತಾರೆ. ಒಂದು ದಿನ ಅವ್ರ ಮನೆ ಮುಂದ್ಗಡೆ ಕೆಲಸ ನಡೀತಾ ಇರುತ್ತೆ, ಮಣ್ಣು ಬೇಕಾಗಿರುತ್ತೆ. ಅವಾಗ ಸೊಸೆರಿಗೆ ಹೇಳ್ತಾನೆ, ಹೋಗಿ ಊರ ಆಚೆ ಮಣ್ಣು ತಗೊಂಬನ್ನಿ ಅಂತ. ತರೋದಕ್ಕೆ ಅಂತೇಳಿ ದೊಡ್ಡ ಸೊಸೆ ಸಣ್ಣ ಸೊಸೆ ಎಲ್ಲರೂ ಹೋಗ್ತಾರೆ. ಇನ್ನೇನು ಮಣ್ಣು ಅಗಿತಿರ್ಬೇಕಾಯ್ತಂದ್ರೆ ಒಂದು ಹಾವು ಕಾಣಿಸ್ಕೊಳ್ಳುತ್ತೆ. ಅಯ್ಯೋ ಹಾವು ಬಂತು, ಹೊಡೀರಿ ಇದನ್ನ ಕೊಲ್ಲಿ ಬಿಡ್ರಿ ಅಂತ ದೊಡ್ಡ ಸೊಸೆ ಹೇಳ್ತಾಳೆ. ಅವಾಗ ಸಣ್ಣ ಸೊಸೆ ಹೇಳ್ತಾಳೆ, ಬೇಡ, ಅದಿರೋ ಜಾಗಕ್ಕೆ ನಾವು ಬಂದೀವಿ, ಅದನ್ನು ಬಿಟ್ಟು ಬಿಡು, ಅದ್ರ ಪಾಡಿಗೆ ಅದು ಹೋಗ್ಲಿ, ಅದನ್ನು ಕೊಲ್ಲೋದು ಬೇಡ ಅಂತ ಹೇಳ್ತಾಳೆ. ಅವಾಗ ನೀನು ಇಲ್ಲೇ ಇರು, ನೀನು ಕುಡಿಯೋದಕ್ಕೆ ಹಾಲು ತಗೊಂಡು ಬರ್ತೀನಿ ನನ್ನ ಮನೆಗೆ ಹೋಗಿ ಅಂತ ಹೇಳ್ತಾಳೆ. ಹೇಳಿ ನಮ್ಮ ಮಣ್ಣು ತಗೊಂಡು ಮನೆಗೆ ಹೋಗ್ತಾರೆ. ಮನೆಗೆ ಹೋದ ತಕ್ಷಣ ಹೊರಗಿನ ಕೆಲಸ ಮನೆಗಿನ ಕೆಲಸ ಅನ್ಕೊಂತ ಆಕೆ ನಾಗಪ್ಪಗೆ ಹಾಲು ಕೊಡೋದೇ ಮರ್ತು ಬಿಡ್ತಾಳೆ. ಹಾಗೆ ಮಕ್ಕೊಂಡ್ಬಿಡ್ತಾಳೆ. ಮರುದಿನ ಬೆಳಗ್ಗೆ ಆಕೆಗೆ ನೆನಪಾಗುತ್ತೆ, ಅಯ್ಯೋ ನಾನು ಹಾಲು ಕೊಡ್ತೀನಿ ಅಂತ ಹೇಳಿದ್ನಲ್ಲ ಹಾವಿಗೆ, ಹಾಲೇ ಒಯ್ದಿಲ್ಲ, ನನ್ನಿಂದ ಎಂಥ ತಪ್ಪಾಯ್ತಲ್ಲ ಅಂತೇಳಿ ಬಡ ಬಡ ಮನೆ ಕೆಲಸ ಮುಗಿಸ್ಕೊಂಡು ಒಂದು ಬಟ್ಲದಾಗ ಹಾಲು ತಗೊಂಡು ಹಾವಿರೋ ಜಾಗಕ್ಕೆ ಹೋಗ್ತಾಳೆ. ಗಿಡದ ಹತ್ರ ಹಾವಿರುತ್ತಲ್ಲ, ಈಕಿ ಬರೋದನ್ನ ನೋಡ್ತಾ ಇರುತ್ತೆ, ಬುಸ್ಕುಟ್ಕೊಂಡು ಕಾಯ್ತಾ ಇರುತ್ತೆ ಈಕಿ ಬರ್ಲಿ ಅಂತೇಳಿ. ಈಕಿ ಹೋದ ತಕ್ಷಣನೇ ಹಾಲಿಟ್ಟು, ಅಣ್ಣ ನಾನು ನಿನ್ನೆ ಬರ್ತೀನಂತ ನಿನಗೆ ಮಾತು ಕೊಟ್ಟಿದ್ದೆ, ಬಟ್ ನಾನು ಕೆಲಸದಲ್ಲಿ ಬಿದ್ದು ಮರ್ತು ಬಿಟ್ಟಿದ್ದೆ, ಅದಕ್ಕೆ ತಪ್ಪಾಯ್ತು ನನ್ನಿಂದ, ಇವಾಗ ಹಾಲು ತಂದಿದ್ದೀನಿ ಕುಡಿ ಅಂತ ಕೊಡ್ತಾಳೆ. ಅವಾಗ ಹೇಳ್ತದೆ ಹಾವು, ನಾನು ಆ್ಯಕ್ಚುಲು ನಿನ್ನ ಮೇಲೆ ಭಾಳ ಸಿಟ್ಟಿತ್ತು, ಯಾಕಂದ್ರೆ ನೀನು ನಿನ್ನೆನೇ ಬರ್ತೀನಿ ಅಂತೇಳಿ ನನಗೆ ಮಾತು ಕೊಟ್ಟು ಹೋಗಿದ್ದಿ, ನನಗೆ ಸುಳ್ಳು ಹೇಳಿದಾಳೆ, ಈಕೆ ಮೋಸ ಮಾಡಿದಾಳೆ, ಈಕೆ ಬಂದ ತಕ್ಷಣ ನಿನ್ನ ಕಚ್ಚಿ ಸಾಯಿಸ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಬಟ್ ನಿನ್ನ ಅಣ್ಣ ಅಂತ ಹೇಳ್ದೆಲ್ಲ, ಹಾಗಾಗಿ ನಿನ್ನ ಸಾಯಿಸೋದ್ರ ಬದಲಾಗಿ ನಿನಗೊಂದು ವರ ಕೊಡ್ಬೇಕನ್ಸಕತ್ತೈತಿ, ನಿನಗೇನು ವರ ಬೇಕು ಕೇಳು ಅಂತ ಕೇಳ್ತಾನೆ. ನನ್ಗೇನು ಬೇಡ ಅಂತ ಕೇಳ್ತಾಳೆ ಆಕಿ. ಅದೇ ಯಾರಾದ್ರೂ ನಮಗೆ ವರ ಕೇಳಿದ್ರೆ ನಾವೆಷ್ಟು ವರಗಳನ್ನ ಕೇಳ್ತೇವೆ ಹೇಳ್ರಿ. ನಮ್ಗ, ನಮ್ಮ ಮನೆಯವರಿಗೆ, ನಮ್ಮ ಮಕ್ಕಳಿಗೆ ಎಲ್ಲರಿಗೂ ಕೂಡ ಅದು ಬೇಕು ಇದು ಬೇಕಂತ ವರನ ಕೇಳ್ತೀವಿ. ಬಟ್ ಆಕಿ ನನಗೆ ಏನೂ ಬೇಡ ಅಣ್ಣ, ನನಗೆ ಯಾರೂ ಇಲ್ಲ, ನೀನು ಅಣ್ಣ ಅಂತ ಒಪ್ಕೊಂಡಿಯಲ್ಲ, ನನಗೆ ಅದೇ ಒಂದು ದೊಡ್ಡ ವರ, ನನ್ಗೇನು ಬೇಡ ಅಂತೇಳಿ ಹಾಲು ಕುಡಿಸಿ ನಮಸ್ಕಾರ ಮಾಡಿ ಹೋಗ್ತಾಳೆ. ಹೀಗೆ ಕೆಲವು ದಿನ ಕಳೆಯುತ್ತೆ. ಅವ್ರು ಊರಿಗಿತ್ತಿಯರು, ಅವ್ರ ನೆಗೆಣ್ಣಿಯವರು ಎಲ್ಲರೂ ಅವರು ತವ್ರ ಮನೆಯವ್ರು ಬಂದು ಹಬ್ಬಗಳಿಗೆ ಕರ್ಕೊಂಡು ಹೋಗ್ತಾರೆ. ಬೇರೆ ಬೇರೆ ಹಬ್ಬ ಬಂತಂದ್ರೆ ತವ್ರ ಮನೆಗೆ ಹೋಗ್ತಾ ಇರ್ತೀವಲ್ಲ, ಆ ರೀತಿ ಹೋಗ್ತಾರೆ. ಈಕೆಗೂ ಕೂಡ ಯೋಚನೆ ಬರುತ್ತೆ, ನನಗೂ ಅಣ್ಣ ಇದ್ರೆ ನನ್ನನ್ನು ಕರ್ಕೊಂಡು ಹೋಗ್ತಿದ್ನಲ್ಲ ಅಂತ ಸ್ವಲ್ಪ ಬಾಧ ಪಡ್ತಾ ಇರ್ತಾಳೆ. ಅವು ಅಣ್ಣಂದಿನ ರೂಪ ತಾಳಿ ಆತನ ಮನೆಗೆ ಬರ್ತದೆ. ವ್ಯಾಪಾರಸ್ಥನ ಮನೆಗೆ ಬಂದು, ನಾನು ನಿನ್ನ ಚಿಕ್ಕ ಸೊಸೆಯ ದೂರದ ಸಂಬಂಧಿ, ಅಣ್ಣ ಆಗ್ತೀನಿ, ನನಗೆ ನಮ್ಮ ಊರಿಗೆ ಕರ್ಕೊಂಡು ಹೋಗ್ತೀನಿ, ಆಕಿನ ಕಳಿಸು ಅಂತ ಕೇಳ್ತಾನೆ. ಇಲ್ಲ, ನನ್ನ ಚಿಕ್ಕ ಸೊಸೆಗೆ ಯಾರೂ ಇಲ್ಲ, ಆಕಿ ಇರೋದು ಒಬ್ಬಾಕಿನೇ ಅಂತ ಹೇಳ್ತಾನೆ ವ್ಯಾಪಾರಿ. ಇಲ್ಲ, ನಾನು ದೂರದ ಸಂಬಂಧಿ ಆಗ್ತೀನಿ, ಗೊತ್ತಿಲ್ಲ, ಆಕಿಗೂ ಕೂಡ ಗೊತ್ತಿಲ್ಲ, ನಾನು ದೂರದ ಸಂಬಂಧಿ ಅಂತೇಳಿ ಅವರಿಗೆ ನಂಬಿಸ್ತಾನೆ. ಅವಾಗ ಸರಿ ಬಿಡು, ನನ್ನ ಸೊಸೆ ಎಲ್ಲಿಗೂ ಹೋಗಿಲ್ಲಲ್ಲ, ಹೋಗ್ಲಿ ಅಂತೇಳಿ ಆ ಅಣ್ಣನಿಂದ ಸೊಸೆನ ಕಳಿಸ್ತಾನೆ. ಸ್ವಲ್ಪ ದೂರ ಹೋದ ತಕ್ಷಣ ಅಣ್ಣ ಹೋಗಿ ಹಾವು ರೂಪ ತಾಳ್ತಾನೆ. ಇಲ್ಲಮ್ಮ, ನೀನು ನನಗೆ ಅಣ್ಣ ಅಂದೆಲ್ಲ, ನೀನು ದುಃಖ ಪಡ್ತಾ ಇದ್ದಿಲ್ಲ, ನನಗೂ ಅಣ್ಣ ಇಲ್ಲ ಇದ್ರೆ ಊರಿಗೆ ಕರ್ಕೊಂಡು ಹೋಗ್ತಿದ್ರು ಅಂತ, ಅದಕ್ಕಾಗಿ ನಾನು ಆ ಅಣ್ಣನ ರೂಪ ತಾಳಿ ನಿನಗೆ ಕರ್ಕೊಳಕ್ ಬಂದಿದ್ದೀನಿ. ಈಗ ನಾನು ನಿನ್ನ ನಾಗಲೋಕಕ್ಕೆ ಕರ್ಕೊಂಡು ಹೋಗ್ತೀನಿ, ನೀನಲ್ಲೇನು ಭಯ ಪಡಬೇಡ, ನನ್ನ ಬಾಲ ಇಟ್ಕೊ, ನಾವು ಹೋಗ್ಬಿಡೋಣ ಅಂತೇಳಿ ಅದು ಆಕಿನ ನಾಗಲೋಕಕ್ಕೆ ಕರ್ಕೊಂಡು ಹೋಗ್ತಾನೆ. ತಾಯಿ ಹಾವಿಗೆ ಹೇಳ್ತಾನೆ, ನನಗೆ ಈಕಿ ಪ್ರಾಣ ದಾನ ಮಾಡಿದಂಗಾಯ್ತು, ನಾನು ಅವ್ರನ್ನ ನೆಗೆಣ್ಣಿ ಸಾಯಿಸ್ತೀನಂತ ಬಂದಿದ್ಲು, ಬಟ್ ಈಕೆ ಬೇಡ ಅಂತೇಳಿ. ಅಂದ್ರೆ ಅಲ್ಲಿ ಏನೇನು ನಡೀತು ಎಲ್ಲ ಅವ್ರ ತಾಯಿಗೆ ವಿವರಿಸ್ತಾನೆ ಅಂತೇಳಿ. ನಾ ತಾಯಿ ಹಾವು ಸತೆ ಆಕೆ ಎಲ್ಲ ಇಟ್ಕೊಂಡು ಸ್ವಲ್ಪ ದಿನ ಅಲ್ಲೇ ಇರ್ತಾಳೆ. ಎಷ್ಟು ದಿನ ಇದ್ರು ಗಂಡನ ಮನೆಗೆ ಅಂತೂ ಹೋಗ್ಲೇಬೇಕಲ್ಲ, ಇನ್ನು ಈಕಿನ ಊರಿಗೆ ಕಳ್ಸೋಣ ಅಂತೇಳಿ ತವ್ರ ಮನೆಗೆ ಹೋಗ್ಬೇಕಾಯ್ತಂದ್ರೆ ಏನೇನೋ ಎಲ್ಲ ಕೊಟ್ಟು ಕಳಿಸ್ತೀವಿ, ಕೈಲಾದಷ್ಟು ಉಡುಗೊರೆ ಕೊಡ್ತೀವಲ್ಲ, ಆ ಹಾವುಗಳು ಕೂಡ ಆಕೆಗೆ ಏನೇನು ಬೇಕು ಎಲ್ಲ ಕಟ್ಟಿಕೊಟ್ಟು ಹೋಗುವಾಗ ಅವ್ರ ಹತ್ರ ಒಂದು ರತ್ನ ಖಚಿತವಾದ ಒಂದು ಹಾರ ಇರುತ್ತೆ. ಈ ರತ್ನ ಖಚಿತವಾದ ಹಾರನ ನೀನು ಹಾಕೊಂಡು ಹೋಗಮ್ಮ, ನೀನ್ ನನ್ನ ತಂಗಿ ಸಮಾನ ಅಲ್ಲ ಅಂತೇಳಿ ಆಕೆಗೆ ಆ ಸರ ಹಾರ ಹಾಕಿ ಊರಿಗೆ ಬಂದು ವ್ಯಾಪಾರಿಗೆ, ನೋಡಪ್ಪ ನಿನ್ನ ಸೊಸೆನ ಕರ್ಕೊಂಬಂದಿನಿ, ಇಲ್ಲಿ ಬಿಟ್ಟಿನಿ ನಮ್ಮ ತಂಗಿನ ಅಂತೇಳಿ ಬಿಟ್ಟು ಹಾವು ಹೋಗ್ಬಿಡ್ತದೆ. ಅಂದ್ರೆ ಅಣ್ಣ ಹೋಗ್ಬಿಡ್ತಾನ. ಆಕಿನ ಹಾರ ಆಕಿನ ತಂದಿದ್ದು ನೋಡಿ ಎಲ್ಲ ನೆಗೆಣ್ಣವರಿಗೆಲ್ಲ ಒಂಥರ ಜಲಸ್ ಆಗ್ತದೆ. ಅಬ್ಬೋ, ಇಷ್ಟು ದಿನ ಎಲ್ಲಿಗೆ ಹೋಗ್ತಿದ್ದಿಲ್ಲ ನೋಡು ಅಣ್ಣ ಅಂತ ಎಂಥ ಹಾರ ತಂದನ, ಅದು ರತ್ನ ಖಚಿತವಾದಂಥ ಹಾರ ಅಂತೇಳಿ ಎಲ್ಲರೂ ನೋಡ್ತಾರ. ಇನ್ನು ಅಕ್ಕಪಕ್ಕದ ಮನೆಯವರು ನೋಡೇ ನೋಡ್ತಾರಲ್ಲ, ಆ ಕಡೆ ಮನೆಯವರು ಈ ಕಡೆ ಮನೆಯವರು ಎಲ್ಲರ ಆಕಿನ ಹಾರದ್ದೇ ಒಂದು, ಏ ಎಷ್ಟು ಚೆನ್ನಾಗ್ಯಾದ ಹಾರ, ಎಷ್ಟು ಚೆನ್ನಾಗ್ಯಾದ ಹಾರ ಅಂತೇಳಿ ಎಲ್ಲರೂ ಹೊಗಳ್ತಾರ. ಅದು ಅವ್ರ ಕಿವಿಗೆ ಇವ್ರ ಕಿವಿಗೆ ಬೀಳ್ತಾ ಆ ಊರು ರಾಣಿ ಕಿವಿಗೂ ಕೂಡ ಬೀಳ್ತದ. ಅವಾಗ ರಾಣಿಗೆ ಅದ್ರ ಮೇಲೆ ಆಸೆ ಆಗುತ್ತೆ, ಓ ಅದೆಂಥ ರತ್ನ ಖಚಿತವಾದ ಹಾರ ಇರ್ಬೋದು, ಅದನ್ನ ನಾನು ಹಾಕೋಬೇಕಲ್ಲ ಅಂತೇಳಿ ರಾಜನ್ಗೆ ಹೇಳ್ತಾಳ. ಅಯ್ಯ ಅದಕ್ಕೇನು, ನಾನು ಆ ವ್ಯಾಪಾರಿ ಹತ್ರ ಅದನ್ನ ಸರ ತರಿಸ್ಕೊಡ್ತೀನಿ, ನೀನು ಹಾಕೋ ಅಂತೇಳಿ ಮಂತ್ರಿ ಕಡೆಯಿಂದ ಅವ್ರ ಮನೆಗೆ ಕಳಿಸ್ತಾನ. ಇನ್ನು ರಾಜನ ಆಜ್ಞೆ ಬಂದದ ಅಂದ ತಕ್ಷಣ ಇನ್ನು ಸೊಸೆ ತಂದ ಆಹಾರ ಕೊಟ್ಬಿಡ್ತಾಳ. ಕೊಡೋಣ, ಆ ಮಂತ್ರಿ ತಗೊಂಡ್ ಬಂದು ರಾಜ ಕೊಡ್ತಾನ, ರಾಜ ರಾಣಿ ಕೊಡ್ತಾನ ಹಾಕು ಅಂತೇಳಿ. ಆಕಿ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಇನ್ನೇನು ಹಾರ ಹಾಕೋಬೇಕಂತ ಹಿಂಗ ಹಾರ ಹಾಕೋತಾಳ. ಹಾರ ಹಾಕೊಂಡ ತಕ್ಷಣ ಅದು ಹಾವಾಗ್ಬಿಡುತ್ತೆ. ಇನ್ನು ಬಿಸಾಕ್ಬಿಡ್ತಾಳ, ಅಯ್ಯೋ ಹಾವಿದು ಅಂತ. ಕೆಳಗೆ ಹಾಕಿದ ತಕ್ಷಣ ಮತ್ತೆ ಹಾರ ಆಗುತ್ತೆ. ಅಯ್ಯೋ ಇದೇನೋ ಮಾಯಾವಿ ಹಾರ ಅದ ಅಂತೇಳಿ ಅದು ಬಡ ಬಡ ಬಂದು ರಾಜನ್ಗೆ ಹೇಳ್ತಾಳ. ರಾಜನ್ಗೆ ಸಿಟ್ಟು ಬರುತ್ತೆ, ಇವ್ ನನಗೆ ಮಾಯಾವಿ ಹಾರ ಕೊಟ್ಟಾನೇನು, ಕರ್ಕೊಂಬರ್ರಿ ಆ ಮಾವನ ಸೊಸೆನ ಇಬ್ಬರನ್ನ ಅಂತ.
ಅವಾಗ ಮಂತ್ರಿ ಬಂದು, ಇಲ್ಲ ಅದು ರಾಜ ಕರಿತಾ ಇದ್ರೆ ನೀವಿಬ್ರು ಬರಬೇಕು ಅಂತೇಳಿ. ಇಬ್ಬರು ರಾಜ ಯಾಕೆ ಕರಿತಾನಪ್ಪ, ಇನ್ನತ ಸರ ಕೇಳಿದ್ರೆ ಹಾರನೂ ಕೊಟ್ಬಿಟ್ಟಿದೀವಿ, ಮತ್ತೆ ಯಾಕೆ ಕರೆದಾನಂತ ಭಯದಿಂದಲೇ ಬಂದು ನಿಂತ್ಕೊಂತಾರೆ. ಅವಾಗ ಅಲ್ಲಿ ನಿಂತಿರುವಂತ ಮಾಮ ಸೊಸೆಗೆ ರಾಜ ಹೇಳ್ತಾನೆ, ನೀವು ಯಾವ್ದು ಹಾರ ಕೊಟ್ಟಿದ್ದೀರಿ, ಅದು ಮಾಯಾವಿ ಹಾರ ಅದ, ನಮ್ಮ ರಾಣಿ ಹಾಕೊಂಡ ತಕ್ಷಣ ಅದು ಹಾವಾಗ್ತಾ ಇದೆ ಅಂತೇಳಿ ಅವ್ರಿಗೆ ಬೈತಾರೆ. ಅವಾಗ ಸೊಸೆ ನಡೆದಿರೋ ವಿಷಯನೆಲ್ಲ ಹೇಳ್ತಾಳೆ. ಅಂದ್ರೆ ನಾನು ಹಿಂಗೆ ಹೋಗಿದ್ದೆ, ನನಗೆ ನಮ್ಮ ಅಣ್ಣ ಹಾರ ಕೊಟ್ಟಿದ್ದ ಹಂಗಂತ. ಅದ್ ಹೇಳಿದ್ರೆ ಯಾರಾದ್ರೂ ನಂಬ್ತಾರೇನ್ರಿ? ಅದ್ರಲ್ಲೂ ರಾಜ ನಂಬೋದೇ ಇಲ್ಲ, ನನಗೆ ಸುಳ್ಳು ಹೇಳ್ತೀಯ ನೀನ್ ಅಂತೇಳಿ ಅವ್ರು ಬೈತಾರೆ, ನಂಬೋದಿಲ್ಲ. ಅವಾಗ ಆಕಿ ಮನದಲ್ಲೇ ನಾಗ ಅವ್ರ ಅಣ್ಣನ ನೆನೆಸ್ಕೊಂತಾಳ, ಏನು ಅಣ್ಣ ನೀನ್ ನೋಡಿದ್ರೆ ನನಗೆ ತಂಗಿ ಅಂತೇಳಿ ಹಾರ ಕೊಟ್ಟಿದ್ದೀಯ, ಅದರಿಂದ ಈಗ ಸಮಸ್ಯೆ ಆಗ್ತಾ ಇದೆ ನನಗೆ ಅಂತೇಳಿ ಆಕಿ ಅವ್ರ ಅಣ್ಣನ ಮನಸ್ಸಿನಲ್ಲಿ ನೆನೆಸ್ಕೊಂತಾಳ. ಅವಾಗ ಅದೇ ಸಭೆಯಲ್ಲಿ ಹಾವು ಬರ್ತದ. ಹಾವು ಬಂದು ಅಣ್ಣನ ರೂಪ ತಾಳಿ ಹೇಳ್ತದ, ಈಕೆ ಒಳ್ಳೆತನಕ್ಕ ಮೆಚ್ಚಿ ನಾನು ಈಕೆಗೆ ಅಣ್ಣ ಆಗಿ ನಾನೇ ಕೊಟ್ಟಿದ್ದೀನಿ ಅಂತ ಹೇಳ್ತಾನೆ. ಅವಾಗ ಎಲ್ಲರೂ ನಂಬುತ್ತಾರೆ. ಸಾಕ್ಷಾತ್ ಹಾವೇ ಬಂದು ಹೇಳಿದಾಗ ನಂಬಬೇಕಾಗತ್ತಲ್ಲ. ಅವಾಗ ಎಲ್ಲರೂ ನಂಬ್ತಾರೆ, ಎಲ್ಲರೂ ನಮಸ್ಕಾರ ಮಾಡ್ತಾರೆ. ಅವತ್ತು ಶ್ರಾವಣ ಮಾಸದಲ್ಲಿ ಬರುವಂತ ಶುಕ್ಲ ಪಕ್ಷದಲ್ಲಿ ಬರುವಂತ ಪಂಚಮಿ ಆಗಿರ್ತದ. ಅವತ್ತು ಹಾವು ಹೇಳ್ತದ, ಇವತ್ತಿನ ದಿನ ಪ್ರತಿ ವರ್ಷ ಇವತ್ತಿನ ದಿನ ನನಗೆ ಪೂಜೆ ಮಾಡಿ ಹಾಲೆರೆದು ಯಾವ ಹೆಣ್ಮಗಳು ನನಗೆ ಬೇಡ್ಕೊಂತಾಳೋ ಅವರಲ್ಲಿರುವ ಎಲ್ಲ ಸರ್ಪದೋಷಗಳನ್ನು ನಿವಾರಣೆ ಮಾಡಿ ಮತ್ತೆ ಅವ್ರಿಗೆ ಕೇಳಿದ್ದನ್ನ ಕೊಡ್ತೀನಿ ಅಂತೇಳಿ ಹೇಳ್ತದ. ಹಾಗಾಗಿ ಅವತ್ತಿಂದ ಇವತ್ತಿನವರೆಗೂ ಕೂಡ ಹೆಣ್ಮಕ್ಳು ತವ್ರ ಮನೆಗೆ ಬಂದು ಹಾಲನ್ನ ಹಾಕಿ ಹೋಗ್ತಾರೆ. ಅಣ್ಣ ಬಂದಿಲ್ಲ ಅಂದ್ರೆ ಅಣ್ಣನ ಪಾಲು, ತಮ್ಮನ ಪಾಲು, ಅಮ್ಮನ ಪಾಲು, ಅಪ್ಪನ ಪಾಲು, ಮಕ್ಕಳ ಪಾಲು, ಗಂಡನ ಪಾಲು, ಎಲ್ಲರ ಪಾಲು ಹಾಕಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊತಾರೆ. ಹಾಗಾಗಿ ಇದನ್ನ ಅಣ್ಣ ತಂಗಿ ಹಬ್ಬ ಅಂತ ಕೂಡ ಹೇಳ್ತಾರೆ. ಪ್ರತಿಯೊಬ್ಬ ಹೆಣ್ಮಗಳು ಕೂಡ ತವ್ರ ಮನೆಗೆ ಬಂದು ಹಾಲನ್ನ ಹಾಕ್ತಾರೆ. ಬಟ್ ನಾನು ಒಂದು ವರ್ಷ ಕೂಡ ತವ್ರ ಮನೇಲಿ ಹಾಕಿಲ್ಲ. ಪ್ರತಿ ವರ್ಷ ಅತ್ತೆ ಮನೆಯಲ್ಲೇ ಹಾಲು ಹಾಕಿರೋದು. ಅದು ಯಾಕೆ ಅನ್ನೋದು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನಾ ಜನರಿಗೆ ಶೇರ್ ಮಾಡಿ. ಯಾಕಂದ್ರೆ ಈ ನಾವು ಏನೋ ಒಂದು ಹಬ್ಬ ಮಾಡ್ತೀವಿ ಅಂದ್ರೆ ಅದ್ರ ಹಿನ್ನೆಲೆ ನಮ್ಗೆ ಗೊತ್ತಿರಬೇಕಲ್ಲ. ಹಾಗಾಗಿ ಮುಂದಿನ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.